ನಮಸ್ತೆ ಯಜಮಾನ್ರೆ. ಯಜಮಾನ್ರೆ, ನಿಮ್ಮ ಹೆಸರೇನು?
ವೆಂಕಟರಮಣ.
ಯಜಮಾನ್ರೆ, ನೀವು ತತ್ವಪದ ಕಲಾವಿದರು. ನೀವು ತತ್ವಪದ ಕಲಾವಿದರಾಗಿ ಯಾವಾಗ ಆರಂಭ ಆಯಿತು?
ಸಾವಿರದ ಒಂಬೈನೂರ ಅರವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಆವಾಗ ನನಗೆ ಹದಿನೆಂಟು ವರ್ಷ. ಇದರಲ್ಲಿ ಇದು ಒಂದು ವೃತ್ತಿ ಅನ್ನೋದು ಇದನ್ನೇ ನಾವು ಕಲಾವಿದರು ಅಂದ್ಬಿಟ್ಟು ಇದೇ ರೀತಿ ಮಾಡ್ಕೊಂಡು ಹೋದ. ಅದರಲ್ಲಿ ನಮ್ಗೆ ನೆಮ್ಮದಿ ಒಂದು ಸಿಕ್ತು. ಯಾವುದು ನಾವು ಅದರಲ್ಲಿ ಭೇದ ಭಾವ ಮಡಗಲಿಲ್ಲ. ಕಲೆಗೊಂದು ಬೆಲೆ ಕೊಟ್ಕೊಂಡು ಇಲ್ಲಿವರೆಗೂ ನಾವು ಸಾಧನೆ ಮಾಡ್ದೋ. ಆದರೆ ನಮ್ಮ ಗುಂಪಿನವರೆಲ್ಲ ಒಬ್ಬರೂ ಇಲ್ಲ ಈಗ. ಆಸ ಕಲೆಯಲ್ಲಿ ಈ ಕಲೆ ಅನ್ನೋದು ಇಡೀ ನಮ್ಮ ಗುಂಡ್ಲುಪೇಟೆಯಲ್ಲಿ ಯಾಕೆ ಯಾವುದೇ ಕಡೆ ಹೋದರೂ ಈ ಕಲೆಗಳು ಮಾತ್ರ ಇಲ್ಲ. ಈ ತತ್ವಕಲೆ ಅನ್ನೋದು ಪದ ಎಲ್ಲೂ ಇಲ್ಲ. ಇದು ಈ ರೀತಿ ಆಗ ನಾವು ಆಗಿನಿಂದ ಆಡ್ಕೊ ಬಂದಿರೋದು. ಈ ಕಲೆಗೆ ನಾವು ಒಂದು ಬೆಲೆ ಕೊಟ್ಕೊಂಡು ಬಂದಿದ್ದೀವಿ. ಅದನ್ನು ಕಾಪಾಡ್ಕೊಂಡು ಹೋಗೋಕೆ ಮುಂದಕ್ಕೆ ಒಂದು ಅವಕಾಶ ಬೇಕು ಜನಗಳಿಗೆ. ಅದಕ್ಕೋಸ್ಕರ ಆಡ್ತಾ ಇದ್ದೀನಿ. ನಾವು ಸುಮಾರು ಅಂದ್ರೂ ಒಂದು ಇನ್ನೂರು ನೂರೈವತ್ತು ಇನ್ನೂರು ಮೇಲೆ ಕೊಟ್ಬಿಟ್ಟಿದ್ದೀನಿ. ಅದು ಲೆಕ್ಕಕ್ಕೆ ಗೊತ್ತಾಗಲ್ಲ. ಅದು ನಾವು ದುಡ್ಡು ಗಿಡ್ಡು ತಗೊಂಡವ್ರಲ್ಲ ಆಗ, ದುಡ್ಡಿನ ಕಾಲುವಲ್ಲ ಆಗ, ಮೈಕೂ ಇಲ್ಲ, ಮೊಬೈಲು ಇಲ್ಲ, ಆವಾಗ ಇವು ಯಾವುದೂ ಇಲ್ಲ. ಬಯಲು, ಈ ಬಯಲಿನೊಳಗೆ ನಾವು ಆಡ್ಕೊಂಡು ಬಂದಿರೋ ಆಗ ಅದು ಹಾರ್ಮೋನಿ ಗಿರ್ಮನಿ ಈ ಕ್ಯಾಸಿಯಮ್ಮು ಈ ಘಟ್ಟಮ್ಮು ಇಂಥವು ಇಂಥವು ಯಾವುದೂ ಇಲ್ಲ. ಏಕನಾದ, ದಂಬಡಿ, ತಾಳ ಇಷ್ಟೇ. ಇದರಲ್ಲಿ ನಾವು ಆಡ್ಕೊಂಡು ಬಂದೆವು ಆಗಿನಿಂದ. ಒಂದು ರಾಘವೇಂದ್ರ ಮಠದಲ್ಲಿ ಒಂದು ಕಾಂಪಿಟೇಷನ್ ಪ್ರೋಗ್ರಾಮ್ ಏರ್ಪಾಡು ಮಾಡಿದ್ರು. ಅಲ್ಲಿ ನಮ್ಮನ್ನು ಕರೆದ್ರು. ತಾತಪ್ಪ ನೀವು ಹಾಡು ಆಡ್ತೀರಿ ಅಂತ ಕೇಳಿದ್ರು. ಏನೋ ಸಾಮಾನ್ಯವಾಗಿ ನನಗೆ ಒಂದು ವಿದ್ಯೆ ಇಲ್ಲ ಅಂದರೆ ಹಂಗೆ ನಮ್ಮ ಮೈಂಡ್ಲಿ ಇವೆಲ್ಲ ಅಳವಡಿಸ್ಕೊಂಡವ, ಇದನ್ನು ನಾವು ಹೇಳ್ತೀವಿ ಅಂದ್ಬಿಟ್ಟು ಮಠದಲ್ಲಿ ಹೇಳ್ದೆ, ರಾಘವೇಂದ್ರ ಮಠದಲ್ಲಿ. ಆಗ ನನಗೆ ಫಸ್ಟ್ ಪ್ರೈಸ್ ಕೊಟ್ಟರು ಆ ಮಠದಲ್ಲಿ. ಆವಾಗ ಅವ್ರು ಹೇಳಿದ್ರು, ಯಾವ್ದಾರ ನೀವು ಆಕಾಶವಾಣಿಲಿ ಅಲ್ಲಿ ಇಲ್ಲಿ ಆಡ್ಬೋದು ಬೇಕಾದ್ರೆ ಹೇಳಿ ಅಂತಂದರು. ಹಾಯ್ ಸ್ವಾಮಿ, ನಮ್ಗೆ ಜೊತೆ ಇಲ್ಲ, ಹೋಗೋಕ್ಕಾಗೋದಿಲ್ಲ, ಒಬ್ಬರೇ ಚಾನ್ಸ್ ಸಿಕ್ಕರೆ ಬೇಕಾದ್ರೆ ಹೋಗಿ ಆಡೇ ಬಿಡ್ತೀನಿ ಎಲ್ಲರೂ. ಆಡೋದಕ್ಕೇನು ಎದುರಲ್ಲ, ಬೈಲಾಡಿರೋರು ನಾವು ಅಂಥದ್ದೇನು ಇಟ್ಕೊಳ್ಳೋದಿಲ್ಲ. ಆಗ ಯಾವ್ದು ಆಡಿದ್ರಿ ಯಾವ್ದು ಆಡಿದವ್ರೆ ಅಂತ ಕೇಳಿದ್ರಿ ಮಠದಲ್ಲಿ. ಆಗ ಗುರುಗಳನ್ನೇ ಕೇಳ್ಬಿಟ್ಟು ನಾನು ಆ ಗುರುಗಳನ್ನ ಬುದ್ಧಿ ನಾನು ನಿಮ್ಮನ್ನು ಕೇಳ್ಕೊಬಂದೀನಿ, ನನಗೆ ವಿದ್ಯೆ ಇಲ್ಲ, ಆದ್ರೆ ನಾನು ಒಂದು ಆಡಬೇಕು, ಅದನ್ನು ಒಂದು ಲೆಕ್ಕಾಚಾರದಲ್ಲಿ ನಿಮ್ಮನ್ನು ಕೇಳಬೇಕು ಹಾಡು ಮುಖಾಂತರ ಅಂತ ಹೇಳಿ. ಯಾವ ಹಾಡು ಆಯ್ತು ಹೇಳ್ತೀರಪ್ಪ ಅಂದರು. ಅದಕ್ಕೆ ನಾನು ಹೇಳ್ದೆ, ಈ ಹಾಡು ಗುರುಗಳನ್ನ ಕೇಳ್ಕೊಂಡು ಹೋಗೋದು, ನಾವು ಒಂದು ರೀತಿ ಹಾಡೋದು. ಇಂದು ನಾಳೆ ಎಂಬದಂದುಗವನು ಬಿಟ್ಟು ಬಂದೆ ನಾಮ್ ಗುರುಪಾದ ಜೀವಾವೇ, ಬಂದೆ ನಾಮ್ ಗುರುಪಾದ ಜೀವಾವೇ ಅಂತ ಗುರುಗಳು ಕೇಳಿದೆ. ಆ ಗುರುಗಳು ನಮ್ಗೆ ಹೇಳೋ ಲೆಕ್ಕಾಚಾರ ಇದು. ಅಯ್ಯ ನಾನು ತಾನ್ಯಾರೆಂಬ ಜ್ಞಾನ ಬಂದರಿಯದೆ ಸ್ವಾನನಗಲು ಬೇಡ ಜೀವಾವೇ, ನಾನು ತಾನ್ಯಾರೆಂಬ ಜ್ಞಾನ ಒಂದರಿಯದೆ ಸ್ವಾನನಗಲು ಬೇಡ ಜೀವಾವೇ. ಇಂಥ ಕಾಯ ಪಂಜರದೊಳು ಮಾಯದ ಗಿಳಿ ಬಂದು ಅನ್ಯಾಯ ಮಾಡೋಗುವುದಲ್ಲೋ ಜೀವಾವೇ. ಹಂಗಂದ್ರೆ ಅರ್ಥ ಏನಂತ ಕೇಳಿದ್ರು. ಈ ಕಾಯ ಪಂಜರದ ಮಾಯದ ಗಿಳಿ ನಮ್ದು ಆತ್ಮ, ಈ ಆತ್ಮ ಬಂದು ನಿನಗೆ ಅನ್ಯಾಯ ಮಾಡಿ ಹೋಯ್ತದಲ್ಲ ಅಂತ ಅವ್ರು ಹೇಳಿದ್ರು. ಇದೇ ನಿನ್ನ ಅನ್ಯಾಯ ಮಾಡ್ತದ, ಇನ್ನೇನು ನಿಂಗೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಪುನಃ ಏನು ಹೇಳಿದೆ ನಾನು, ಪುನಃ ಇಂದು ನಾಳೆ ಎಂಬ ದಂದುಗವನು ಬಿಟ್ಟು ಬಂದೆ ನಮ್ ಗುರುಪಾದ ಜೀವಾವೇ. ಆಮ್ಯಾಕೆ ಅವ್ರು ಹೇಳಿದ್ರು, ಹಣವು ಹೆಚ್ಚಿತೆಂದು ಹಮ್ಮಿ ನಡೆಯಲು ಬೇಡ, ಹುಣಲಿಕೆ ನಿನದಲ್ಲೋ ಜೀವಾವೇ. ಹಣ ಹೆಚ್ಚಿತೆಂದು ಅಹಂಕಾರ ಬೆಡಿಬೇಡ, ಉಣಕ ನಿಂದಲ್ಲ. ಹಣವು ಹೆಚ್ಚಿತೆಂದು ಹಮ್ಮಿ ನಡೆಯಲು ಬೇಡ, ಉಣಲಿಕೆ ನಿನದಲ್ಲ ಜೀವಾವೇ. ನಾಳೆ ಬಂಧಿಸಿ ಯಮನರು ಕರೆ ಪಿಡಿದೆಳೆವಾಗ ಅಂದು ಕಾಯುವರೇನೋ ಜೀವಾವೇ, ನಿನ್ನ ಅಂದು ಕಾಯುವರೇನೋ ಜೀವಾವೇ. ಇಂದು ನಾಳೆ ಎಂಬ ದಂದುಗವನು ಬಿಟ್ಟು ಬಂದೆ ನಮ್ ಗುರುಪಾದ ಜೀವಾವೇ, ಬಂದೆ ನಮ್ ಗುರುಪ. ಕೆರೆಯ ಕಟ್ಟಿಸೋ ಹೂತೋಟ ಹಾಕಿಸೋ ಸೆರೆಯ ಬೀಡಿಸು ಪುಣ್ಯ ಜೀವಾವೇ. ಕೆರೆಯ ಕಟ್ಟಿಸೋ ಹೂತೋಟ ಹಾಕಿಸೋ ಸೆರೆಯ ಬೀಡಿಸು ಪುಣ್ಯ ಜೀವಾವೇ. ನಾಳೆ ಹಸಿದು ಬಂದವರಿಗೆ ಅನ್ನವ ತಾನೀಡೆ ಪರಲೋಕ ಸಾಧನೆ ಜೀವಾವೇ, ನಿನಗೆ ಪರಲೋಕ ಸಾಧನೆ ಜೀವಾವೇ. ಇಂದು ನಾಳೆ ಎಂಬ ದಂದುಗವನು ಬಿಟ್ಟು ಬಂದೆ ನಮ್ ಗುರುಪಾದ ಜೀವಾವೇ, ಬಂದೆ ನಮ್ ಗುರುಪಾದ ಜೀವಾವೇ. ಇದಕ್ಕೆ ಫಸ್ಟ್ ಪ್ರೈಜು.